ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಹಿಡಕಲ್ ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಹಾರ್ದಿಕವಾಗಿರತಕ್ಕಂಥ ಭಕ್ತಿ ಭಂಡಾರದ ಸ್ವಾಗತ ಸುಸ್ವಾಗತ. ಪಾವನ ಕ್ಷೇತ್ರ ಪುಣ್ಯ ಭೂಮಿ ದೂರಿಲ್ಲ ಹಿಡಕಲ್ಲ, ದೂರಿಲ್ಲ ಹಿಡಕಲ್ಲ. ಬಂದಾನ ಸಾಗಿ ಗುಡ್ಡದ ಯೋಗಿ ಹಿಡಿಯೋ ಅವನ ಕಾಲ, ನೀ ಹಿಡಿಯೋ ಅವನ ಕಾಲ.
ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಸುಕ್ಷೇತ್ರ ಹಿಡಕಲ್ ಗ್ರಾಮದಾಗ ರೀ ಅಮೋಘಸಿದ್ಧ ಮುತ್ಯ ನೆಲೆಸಬೇಕಾದ್ರೆ ಹನುಮಂತಮ್ಮಣ್ಣ ಒಡೆಯರ್ ಅವರ ಸ್ವಂತ ಜಾಗದಲ್ಲಿ ಆ, ಮುತ್ಯ ತನ್ನ ಜಾಗವನ್ನು ಸ್ಥಾಪನೆ ಮಾಡ್ಕೊಂಡಾರ್ರಿ. ನಾವು ಮೂಲತಃ ಬಸ್ತೋಡದವ್ರು.
ಹ್ಮ್.
ಕೌಲ್ಗುಡ್ಡ ಕರೋಕ್ಷಿದ್ರ ಮಗ ಈ ಹಿರಿ ಈರ್ ಮಲ್ಲಪ್ಪ ಒಡೆಯ ಅಂತೇಳಿ ನೂರ ಒಂದು ಬಡ್ಡೆಯವರು. ನಮ್ಮ ಹಿರಿಯರು ಮೂಲತಃ ಬಸ್ತೋಡ, ಅಲ್ಲಿ ಪೂಜೆ ಇದ್ರೆ ಬಿಟ್ಟು ಇಲ್ಲಿ ಹಿಡ್ಕಲ್ಕ್ ಬಂದ್ ನಿಂತಿದ್ರಿ.
ಹ್ಮ್.
ಅಂತ ಸಂದರ್ಭದಾಗ ನಾವು ಒಂದ್ ಸಂಕಲ್ಪ ಮಾಡ್ಕೋತ ಹಿಡ್ಕಲ್ದಾಗು ಮುತ್ಯನ ಸ್ಥಾನ ಮಾಡ್ಬೇಕು ಅನ್ನೋದ್ರಾಗ ಮುತ್ಯ ಒಂದು ನಮ್ಮ ತಂದೆ ಸ್ವರೂಪದಾಗ ಕನಸಿಗೆ ಬಂದು ನಾ ಈ ಜಾಗದಾಗ ನೆಲೆಸ್ತೀನಪ್ಪ ಅಂತ ಹೇಳಾನ. ಆ, ಸತ್ಯ ಸಿದ್ಧರು ಕಲಿಯುಗದಾಗ ಇಪ್ಪತ್ತೊಂದಿಂದ ಗುಡಿ ಕಟ್ಟ್ಯಾರ, ಆ ಪ್ರಕಾರ ನೀನು ಇಲ್ಲಿ ಅದನ್ನ ಸಿದ್ಧಾಟಿಕೆ ಮಾಡಿ ಕೊಡ್ಬೇಕು ತಂದೆ ಅಂತ ಬಿಡ್ಕೊಂಡ್ ನಿರ್ಮಾಣ ಮಾಡಿದಾಗ ಮುತ್ಯನ ಗುಡಿ ಇಪ್ಪತ್ತೊಂದಿಂದ ನಿರ್ಮಾಣ ಆಗ್ಯದ್ರಿ. ಈ ಟೈಪ್ ಹಂಗ ಮುಂದೆ ಬೆಳ್ಕೊತ ಹೊಂಟೈತ್ರಿ.
ಹಿರಿಯರ ಸಂಕಲ್ಪ ಆದಿತ್ತ ನೆನಪ ಗುಡಿ ಮಾಡ್ಬೇಕ ತಯಾರ. ಒಪ್ಪತ್ತೂಟ ಮಾಡಿ ಇಪ್ಪತ್ತೊಂದ ದಿನದಾಗ ಗುಡಿ ಕಟ್ಟಿ ಸುಂದರ. ಶೃಂಗಾರ ಗುಡಿ ಒಳಗ ಬಂಗಾರ ಮೂರುತಿ ನೋಡು ಸಿದ್ಧನ ಶಿಖರ. ಅಣ್ಣ ತಮ್ಮರ ಭೆಟ್ಟಿಯ ಮಾಡಿ ಹಾರಿಸಿ ಭಂಡಾರ.
ನಮ್ದೇನ್ರಿ ಹಿಂದ ದ್ವಾಪರ ಯುಗದಾಗ ಸತ್ಯ ಸಿದ್ಧರು ಎಲ್ಲರೂ ಕೂಡಿ ಗುರುವಿನ ಗುಡಿ ಇಪ್ಪತ್ತೊಂದ್ ದಿನದಾಗ ಕಟ್ಟ್ಯಾರ ಅಂತ ಸಂಕಲ್ಪ ಕೇಳ್ಕೊತ ಬಂದಿದ್ವಿ ರೀ.
ಹಾಂ.
ಕಲಿಯುಗದಾಗ ಅದ ಸಿದ್ಧಾಟಿಗೆ ಅದ ಇಲ್ಲ ಅನ್ನೋ ಅಂತೇಳಿ ನಾವು ಸಂಕಲ್ಪ ಮಾಡಿದ್ವಿ ತಂದೆ ಮಕ್ಕಳು ಸೇರಿ.
ಹ್ಮ್.
ಅಂತ ದ್ವಾಪರ ಯುಗದಾಗ ಗುರುವಿನ ಗುಡಿ ನಾಲ್ಕು ಮಂದಿ ಧರ್ಮರು ಇಪ್ಪತ್ತೊಂದ್ ದಿನದಾಗ ಕಟ್ಟ್ಯಾರ. ಇವತ್ತು ಆಗಬಾರ್ದಕ್ಕೂ ಮುತ್ಯನ ಗುಡಿ ಕಟ್ಟಬೇಕಂತ ಸಂಕಲ್ಪ ಮಾಡಿವಿ.
ಹ್ಮ್.
ಎಲ್ಲರೂ ಕೂಡಿ ಮಾಡುವ ಸಂಕಲ್ಪದಾಗ ದೇವ್ರು ಅದನ್ನ ನಮ್ಗೆ ಈಡೇರಿಸಿ ಇಪ್ಪತ್ತೊಂದು ದಿನದಾಗ ಗುಡಿ ನಿರ್ಮಾಣ ಆಗುವಂತ ಶಕ್ತಿ ಕೊಟ್ಟ ತನ್ನ ಗುಡಿ ನಿರ್ಮಾಣ ಮಾಡ್ಕೊಂಡಾನ್ರಿ.
ಹ್ಮ್.
ಆ ಬೇವ್ರಿಗೆ ಧರ್ಮ ನಾಲ್ಕು ಮಂದಿ ಧರ್ಮರನ್ನ ಕರೆಸಿ ಪಾಯ ಪೂಜೆ ಮಾಡಿದ್ರಿ.
ಹ್ಮ್ ಫಸ್ಟ್.
ಫಸ್ಟಿಗೆ ರೀ ನಾಲ್ಕು ಮಂದಿ ಧರ್ಮರು ಬಂದು ಬಂಡಾರ ಹೊಡೆದು ಪಾಯ ಹೊಡೆದು ಪೂಜೆ ಮಾಡ್ರಿ.
ಹ್ಮ್.
ಇಪ್ಪತ್ತೊಂದು ದಿನದಾಗ ಸಂಕಲ್ಪ ಮಾಡಿದ್ದೆವು. ಇಪ್ಪತ್ತೊಂದು ದಿನದಾಗ ಗುಡಿ ಕಂಪ್ಲೀಟ್ ಆಗಿ ಕಳಸಾರೋಹಣ ಮಾಡಿ ಕರಿಗಡದ ತುಪ್ಪ ವಾಸ್ತು ಮಾಡಿ ನಾಲ್ಕು ಮಂದಿ ಸಿದ್ಧರು ಬಂದು ಭೇಟಿ ಮಾಡಿದ್ರು.
ಹ್ಮ್. ಇಲ್ಲಿ ಕಳಸ ಇಡೋರಾಗ ಯಾರು ಬಂದ?
ನಾಲ್ಕು ಮಂದಿ ಧರ್ಮರು ಬೇವ್ರಿಗೆ ಅವರು ಇದ್ರು, ಮತ್ತೆ ಯಾರಿಲ್ಲ.
ಅವ್ರಿ.
ಅದು ಮೂಲತಃ ಸುರ್ತಿನ ಐತಲ್ರಿ, ಅರಕೇರಿ ಅರಮನೆ ಬೇವ್ರ ಗುರುಮಣಿ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಅಂತೇಳಿ. ಅದು ನಾವು ಏನು ಮಾಡಿದ್ರು ಬೇವ್ರಿಗೆ ಅವ್ರ ಕಡೆಯಿಂದನೇ ಎಲ್ಲ ಮಾಡಿ ನಿರ್ಮಾಣ.
ಈಗ ಪೂಜೆ ಹರಿಯುತ್ತೆ ಆ ಟೈಮ್?
ಹಾಂ, ಮುಂಜಾನೆ ಸಾಯಂಕಾಲ ಎರಡು ಟೈಮ್.
ಮತ್ತು
ಅವ್ನ ಮುತ್ಯಾನ ಪವಾಡ್ರಿ ಅದು, ನಮ್ದು ಏನಿಲ್ಲ.
ಹ್ಮ್.
ನಾವು ಮಾಡ್ಬೇಕಂದ್ರೆ ಏನಿಲ್ರಿ ಅದು. ನಾವು ಬರೀ ಸಂಕಲ್ಪ ಮಾಡಿದ್ವಿ, ಧರ್ಮರು ಇವತ್ತಿಗೂ ಅದಾರ ಕಲಿಯುಗದಾಗ ಅನ್ನಬೇಕಾದ್ರೆ ನೀ ಇಷ್ಟು ದಿವ್ಸನಾಗ ಮಗ ಮಾಡಕ್ಕೆ ಸಹಕಾರ ಕೊಡು ತಂದೆ ಅಂತ ಕೇಳಿದ್ರೆ ಇಪ್ಪತ್ತೊಂದು ದಿನದಾಗ ಗುಡಿ ಮಾಡಕ್ಕೆ.
ಈಗ ಮುತ್ತೇನೇನು ಪವಾಡ ಹೋಗ್ರಿ ಸದ್ಯ?
ಸದ್ಯದ ಪವಾಡ ಮಕ್ಕಳಿಗೆ ಕೊಟ್ಟನ್ರಿ ಬಂಜಿ ಬಲ್ಲಗಳು ರೀ.
ಹ್ಮ್
ಮಳೆಗಳು ಕರೆದ ಟೈಮ್ದಾಗ ಮಳಿನೂ ಕೊಟ್ಟನ್ರಿ.
ಹ್ಮ್
ಅನೇಕ ನಮೂನಿ ಭಕ್ತರನ್ನ ಉದ್ಧಾರ ಮಾಡ್ಯಾನ. ಅವ್ರೆಲ್ಲರೂ ಭಕ್ತರಿಗೆ ಜಾತ್ರೆ ನಡೆದ್ರೆ ತಾವೇ ತಂದು ಮುಟ್ಟಿಸ್ತಾರ. ಅವ್ರ ಭಕ್ತಿ ಈಡೇರ್ಸ್ಯಾನ ಎಲ್ಲ ಅವ್ರ ಇಚ್ಛಾಶಕ್ತಿಗಳನ್ನ ಮಾಡಿ ಕೊಟ್ಟಾನ್ರಿ ಮತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಈ ಮಣ್ಣಿ ಜಾತ್ರೆಗೆ ಒಬ್ಬ ಹೆಣ್ಮಕ್ಳಿಗೆ ಮೂರು ಮಂದಿ ಹೆಣ್ಮಕ್ಳು ಹುಟ್ಟಿದ್ರು. ಇದು ಕಡೇದಿತ್ತು ಅವ್ರದ್ದು.
ಹ್ಮ್
ಗಂಡು ಮಗನ ಸಂಕಲ್ಪ ಮಾಡ್ರೆ ಮುತ್ತನ ಕಾರ್ಯಕ್ಕೆ ಬಂಡಾರ ಅವ್ರು ಉಡ್ಯಾಗ ನೀಡಿದ್ರಿ. ಮುಂದಿನ ದಿನದಾಗ ಹುಟ್ಟಿ ಬರ್ತಾನವ ಅವ್ನು ಸಿದ್ಧಾರ್ಥ ಹೆಸರಿಡ ಅಂತ ಹೇಳಿದ್ದಕ್ಕೆ ಈಗ ಒಂದು ಹುಡುಗ ಹುಟ್ಟಿ ಹದಿಮೂರು ಹದಿನಾಲ್ಕು ದಿವಸ ಆಯ್ತು ರೀ.
ಹ್ಮ್
ಹಿಂಗೆ ಒಂದೊಂದು ಪವಾಡ ಮಾಡ್ಯಾನ್ರಿ, ಯಾರ್ಯಾರು ಬೇಡ್ಕೊಂಡು ಸಂಕಲ್ಪ ಮಾಡ್ಯಾರ ಅವ್ರಿಗೆ.
ಹ್ಮ್ ಅಂದ್ರೆ ಇನ್ನು ನನಗೇನ ಅನಿಸಿತ್ತು ಅಂದ್ರೆ ಹಿಂಗೆ ಈ ಗುಡಿ ಕಟ್ಟಡಪ್ಪ ಅಂದ್ರೆ ಎಲ್ಲಾರು ಹಿಂಗೆ ಎಲ್ಲಾರು ಭಕ್ತರು ಕೊಟ್ಟೆ ಗುಡಿ ಹೋಗ್
ಎಲ್ಲ ಗ್ರಾಮ ಸಹಕಾರ ಐತ್ರಿ. ಎಲ್ಲ ನಮ್ಮ ಊರು ಗ್ರಾಮದ ಸುತ್ತಮುತ್ತ ಹಳ್ಳಿದವ್ರದ್ದು ಎಲ್ಲ ಸಹಕಾರ ಐತ್ರಿ.
ಈಗ ಮತ್ತೆ ಮುಂದೆ
ನಾವು ಸಿದ್ದಪ್ಪ ಮಹಾರಾಜರ ಚಟ್ಟಿ ಜಾತ್ರೆ ನಿರ್ಮಾಣ ಮಾಡ್ಯಾರ ಗುರುವಿಗೆ ಯಾರಿಗೆ ಮಾದನ್ ಮಲ್ಕಾರ ಸಿತ್ತಂದ. ಇವತ್ತು ಅದನ್ನೇ ಮಾಡ್ಬೇಕಂತ ನಿರ್ಮಾಣ ಮಾಡ್ಕೊಂಡಾಗ ಹೋದ್ರೂ ಅವ್ರಿಬ್ರು ತ ಗುರು ಶಿಷ್ಯರ ಮಾದನ್ ಮಲ್ಕಾರ ಸಿದ್ಧ ಕೊಂತೆವಾಯಿಗೆ ತಂದೆ ಮೋಕ್ಷಿದ್ದ ಗುರುವಿಗೆ ಸೋಮಲಿಂಗ ಎಲ್ಲರಿಗೂ ಕರೆಸಿ ಜಾತ್ರೆ ನಿರ್ಮಾಣ ಮಾಡಿದ ಡೇಟ್ ಇದು ಮೇ ಇಪ್ಪತ್ತೇಳು.
ನಾಳೆ ಇಪ್ಪತ್ತು ನಾಳೆ ಇಪ್ಪತ್ತು.
ಹಾಂ, ಜಾತ್ರೆ ಇಪ್ಪತ್ತೇಳು ತಾರೀಕು ಪ್ರಾರಂಭ ಆಕೈತಿ ಮೇ ಇಪ್ಪತ್ತೇಳಕ್ಕೆ ರೀ. ನಾಲ್ಕು ಗಂಟೆಗೆ ಸಿದ್ಧರು ಭೇಟಿದಾವ್ರಿ. ಸಾಯಂಕಾಲ ಏಳು ಗಂಟೆಗೆ ಪ್ರವಚನ, ಸಿದ್ಧರ ಸಿದ್ಧಾಟಿಗೆಯ ಪ್ರವಚನ ಕಾರ್ಯಕ್ರಮ. ರಾತ್ರಿ ಹತ್ತು ಗಂಟೆಗೆ ಡೊಳ್ಳಿನ ಕಾರ್ಯಕ್ರಮ, ಹಾಡಿಕೆ ಕಾರ್ಯಕ್ರಮ ಇರ್ತಾವ್ರಿ. ಮರುದಿನ ಇಪ್ಪತ್ತೆಂಟಕ್ಕೆ ಅಗ್ನಿ ಕಾರ್ಯಕ್ರಮ. ಇನ್ನೊಂದು ಹೇಳ್ಬೇಕಂತಂದ್ರೆ ಹೋದ ಸಲ ನಮ್ಮಲ್ಲಿ ಗೂಳಿ ಒಂದು ಹುಟ್ಟಿದ ರೀ. ಮೂಲತಃ ಸೋಮವಾರ ದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಗೂಳಿ ಹುಟ್ಟಿದ್ರ ಅದು.
ಹ್ಮ್
ಹುಟ್ಟುತ್ತಲೇ ಮೈಯೆಲ್ಲ ಭಂಡಾರ ಇತ್ತು ಆ ಗೂಳಿಗೆ. ಅದನ್ನ ಮುತ್ತೆ ಆಗತ್ತೆ ಹೇಳಿ ನಾವು ಗೂಳಿನ ಇವತ್ತು ಅದನ್ನ ಅವಾಗೆ ಬಿಟ್ಟಿದ್ದ ರೀ. ಹುಟ್ಟುವಾಗ ಸೋಮವಾರ ದಿನ ಮೈಯೆಲ್ಲ ಭಂಡಾರ ಇತ್ತು ಆ ಗೂಳಿಗೆ, ಆಕಳಿಂದ ಜನಿಸ್ಬೇಕಾದ್ರೆ.
ಹ್ಮ್
ಸೋಮವಾರ ಮುಂಜಾನೆ ಎಂಟು ಗಂಟೆಗೆ ಹುಟ್ಟಿದ್ರಿ. ಅವತ್ತಿಂದ ಆ ಕಾರ್ಯಕ್ರಮ ಎರಡು ದಿನ ಆತ ಇಟ್ಕೊಂಡ ಅಗ್ನಿ ಪ್ರಾರಂಭ ಮಾಡೀವ್ರಿ.
ಈ ಗುಳಿ ಎಲ್ಲ ಅಲ್ಲಿ ಯಾರ ಬಲ್ಲಿ ಅದ್ರಿ?
ಇಲ್ಲೇ ನಮ್ಮಲ್ಲಿ ಇದೆ ರೀ, ದೇವಸ್ಥಾನದಲ್ಲಿ ಇದೆ.
ಆ ಗುಳಿದೇನು ಹಿಂಗೇನು ಉದ್ಧಾರದ ಏನು ಪವಾಡದ ಹಿಂಗೇನೋ ಗುಳಿ.
ಪವಾಡ ಅದು ಗೂಳಿದಿಂದನೇ ಎಲ್ಲ ಇದು ಕಾರ್ಯಕ್ರಮ ನೆರವೇರಿ. ಅಗ್ನಿ ಕಾರ್ಯಕ್ರಮ ಗೂಳಿದಿಂದನೇ ಶುರುವಾಗ್ಯಾವ.